ನಾನಾಗಲೇ ಹೇಳ್ದಂಗೆ ಬಂಡಾಯ ಕಹಳೆ ವೀರರು.
ಎಸ್,
ಶಿವಮೊಗ್ಗದಲ್ಲಿ ಈಶ್ವರಪ್ಪ ಬಂಡಾಯ.
ಯಡಿಯೂರಪ್ಪನವರು ಅವ್ರ ಕುಟುಂಬದ ಮುಷ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಸಿಕ್ಕೊಂಡೋಗಿದೆ. ಇದನ್ನು ಸರಿ ಮಾಡಬೇಕು ಅಂತ ಎಲ್ಲರದ್ದು ಅಪೇಕ್ಷೆ ಇದೆ. ಇಡೀ karnataka ರಾಜ್ಯದ ಎಲ್ಲ ಕಾರ್ಯಕರ್ತರು ನೊಂದಿದ್ದಾರೆ. ನಮ್ಮ ನೊಂದು ಕಾರ್ಯಕರ್ತರು ಹೇಳ್ತಾ ಇದ್ದಾರೆ, ನಾವು ಬಹಳ ಬೇಸರದಲ್ಲಿದ್ದೀವಿ. karnataka ರಾಜ್ಯದಲ್ಲೂ ಕೂಡ ನಮ್ಮ ಪಕ್ಷವೂ ಕೂಡ ಒಂದು ವಂಶದ ಕೈಯಲ್ಲಿ ಸಿಕ್ಕಿರೋದ್ರಿಂದ, ಸಂಘಟನೆ ಹಾಳಾಗ್ತಿರೋದ್ರಿಂದ ನಿಮ್ಗೆ ಸಪೋರ್ಟ್ ಮಾಡ್ತೀವಿ.
ನಡ್ಡಾ ಅವ್ರಿಗೆ ಫುಲ್ ವರದಿ ಕೊಟ್ಬಿಟ್ಟಿದಾರಂತೆ. ಯಾರು? ಲೋಕಲ್.
ಲೋಕಲ್ ಲೀಡರ್
ಅಷ್ಟೇ ತಾನೇ ಅವ್ರ ಕೆಲಸ, ವರದಿ ಕೊಡೋದು.
ಏನು ಮಾಡೋಕ್ಕಾಗಲ್ಲ.
ಅದನ್ನು ಯಾಕಾಯಿತು ಅಂತ ತಡೆಯೋದು, ಮಾತಾಡೋದು ಮಾಡಲ್ಲ ಇಲ್ಲಿರೋ ಪ್ರಭೂತಿಗಳು, the so called party ಲೀಡರ್ಗಳು. ತೆಗೆದು ಪೋಸ್ಟ್ ಮಾಸ್ಟರ್ಗಳ ಹತ್ರ ಡೆಲ್ಲಿ ಕಳಿಸ್ಬಿಡೋದು.
ಅಂದರೆ ಇಲ್ಲಿರೋರ್ಗೆ ಏನು ಪವರ್ ಇಲ್ಲ, ಇಲ್ಲಿರೋ ಕನ್ವಿನ್ಸ್ ಮಾಡಬೇಕು, ಮಾತಾಡಬೇಕು.
ಪವರ್ ಇಲ್ಲ ಅಲ್ಲ, ಕಾಮನ್ ಸೆನ್ಸ್ ಇಲ್ಲ. ಈ ಮಧ್ಯೆ ಈಶ್ವರಪ್ಪನವ್ರ ಜೊತೆ ಕೇಂದ್ರದ ಹಿರಿಯ ನಾಯಕರು ಮಾತಾಡ್ತಾರೆ. ನೀವೆಲ್ಲ ಕತ್ತೆ ಕಾಯಕ್ಕಿದ್ದೀರಾ? ಹಿರಿಯ ನಾಯಕರು ಮಾತಾಡಕ್ಕಿದ್ರು ಅಲ್ಲಿಂದ. ನೀವೆಲ್ಲ ಏನಕ್ಕಿದ್ರಿ? ಉಪ್ಪಿನಕಾಯಿ ತಿನ್ನಿ ಹೋಗಿ, ಇಲ್ಲದೇ ಇದ್ರೆ ಮನೆಯಲ್ಲಿ ಹೇಳ್ ಕಳಿಸಿ, ಒಂದು ಬಾಟ್ಲೆಲ್ಲ ಕಳಿಸ್ಕೊಡ್ತೀನಿ. ನೆಕ್ಕಿ ಕೂತ್ಕೊಂಡು ಲೀಡರ್ಗಳ ನೀವು ಯೋಗ್ಯತೆಗೆ ಸ್ಟೇಟಲ್ಲಿ ಹಿರಿಯ ನಾಯಕರು ಅಲ್ಲಿಂದ ಮಾತಾಡ್ತಾರಂತೆ. ಇಲ್ಲಿರೋರು ಏನಕ್ಕೆ? ಅದಕ್ಕೆ ಅಧ್ಯಕ್ಷರು ಯಾಕೆ? ಅಥವಾ ಕಾರ್ಯದರ್ಶಿಗಳು ಯಾಕೆ? ಯಾವ ಊರು ಪಾರ್ಟಿ ರೀ ಇವರು karnataka ದಲ್ಲಿ? ಹಾಂ, ಆಯಿತು. ಆಮೇಲೆ ಅವರು ಅಧ್ಯಕ್ಷರು ಪ್ರಕಟ ಮಾಡಿ ರಾಘವೇಂದ್ರ 4ನೇ ಬಾರಿ ಸಂಸದರಾಗ್ತಾರೆ. ಈಶ್ವರಪ್ಪನವರು ಪಕ್ಷ ಕಟ್ಟಿದ್ದಾರೆ, ಪಕ್ಷದ ಸ್ಪರ್ಧೆ ಹಿಂದಕ್ಕೆ ಸರಿಲಿ ಅಂತ ಮನವಿ ಮಾಡ್ತೀವಿ ಅಂತಂದ್ರು.
ನಮ್ಮ ಬ್ರದರ್ಗಿಂತ ಹೆಚ್ಚಾಗಿ ಮೂರನೇ ಬಾರಿ ಸಂಸದರಾಗಿ ಆಯ್ಕೆ ಆಗಿದ್ದಾರೆ, ನಾಲ್ಕನೇ ಬಾರಿಗೆ ನಿಲ್ತಾ ಇದ್ದಾರೆ, ಗೆಲ್ತಾರೆ. ಇವತ್ತೇನು ಹಾವೇರಿ ಲೋಕಸಭಾ ಕ್ಷೇತ್ರ ಬಸವರಾಜ ಬೊಮ್ಮಾಯಿ ಅವರ ಅಭ್ಯರ್ಥಿ ಮಾಡಬೇಕು ಅಂತಕ್ಕಂಥ ತೀರ್ಮಾನ ವಿಜಯೇಂದ್ರ ತೀರ್ಮಾನ ಅಲ್ಲ, ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಆ ಕಮಿಟಿ.
ನೀವು ಮನವಿ ಮಾಡ್ತೀವಿ ಅಂತ ಮಾಧ್ಯಮದ ಮುಂದೆ ಬಂದು ಪುಂಗಿ ಊದಿದ್ರೆ ಪ್ರಯೋಜನ ಇಲ್ಲ. ಒಬ್ಬ ಅಧ್ಯಕ್ಷ ಆದವ್ರಿಗೆ ಪಕ್ಷ ಕಟ್ಟಿರುವಂಥ ಒಬ್ಬ ಹಿರಿಯ ನಾಯಕ ಇದ್ದರೆ ಅವ್ರ ಮನೆ ಒಳಕ್ಕೆ ಹೋಗಿ ಏನು ಸರ್ ಇದು ಅಂತ ಕೇಳೋಷ್ಟು ಶಕ್ತಿ ಇಲ್ವಾ ನಿಮ್ಗಳಿಗೆ? ಆಯಿತು ಸರ್, ನಮ್ಮಿಂದ ತಪ್ಪಾಗಿದೆ ಅಂತಾನೋ, ಅಥವಾ ಆಗಿಲ್ಲ ಅಂತಾನೋ, ಅಥವಾ ನಾವಲ್ಲ ಇದಕ್ಕೆ ಜವಾಬ್ದಾರಿ ಅಂತಾನೋ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್. ಮಾತಾಡದೇ ಇರೋ ಸ್ಟೇಜಲ್ಲಿ ಮಾಧ್ಯಮದ ಮೂಲಕ ಮಾತಾಡ್ತಿರಲ್ಲ ಯೋಗ್ಯತೆಗಳಿಗೆಲ್ಲರೂ. ಅದು ಯಾರು ಆಗಲಿ, ಈಶ್ವರಪ್ಪನವರಾಗಲಿ, ನಾಳೆ ಇನ್ನೊಬ್ಬರಾರು ಆಗಲಿ, ಯಾವ ಪಾರ್ಟಿ ಇವರು?
ಓಕೆ, ಜವಾಬ್ದಾರಿ ಅಧ್ಯಕ್ಷರಿಗೆ ಇರುತ್ತೆ ಅಲ್ವಾ, ಅವರೇ ಹೋಗ್ಬೇಕಾಗಿರುತ್ತೆ ಇದರಲ್ಲಿ.
ಮತ್ತೆ ಇನ್ಯಾರಿಗಿರ್ಬೇಕು? ಹಾಂ, ಇನ್ಯಾರಿಗಿರ್ಬೇಕು? ಒಳ್ಳೆ ಕತೆ ಐತಿ ಇವ್ರದ್ದು. ಅಶೋಕ್, ಈ ಬಂಡಾಯ ಏನಿಲ್ಲ, ಮತ್ತೆ ಅಲ್ಲಿ ಇರೋದು ಏನು? ಜಾಂಗೀರ್ ಹಂಚ್ತಾ ಇದ್ದಾರಾ ಈಶ್ವರಪ್ಪನವರು?
ಬಂಡಾಯ ಯಾವುದೂ ಮಾಡಲ್ಲ. ಈಶ್ವರಪ್ಪನವರು ನಮ್ಮ ಹಳೆ ಕಾರ್ಯಕರ್ತರೆ, ಅವರೆಲ್ಲರನ್ನೂ ಸಮಾಧಾನ ಮಾಡಿ ಕರ್ಕೊಂಡೋಗೋ
ಅಶೋಕ್, ನಿಮ್ಮ ಮನೆಗೆ ಏನಾದ್ರು ಪ್ಯಾಕೆಟಲ್ಲಿ ಕಳಿಸಿದ್ರಾ? ನಂಗೆ ಗೊತ್ತಿಲ್ಲ ನಿಮ್ಗೆ ಏನಾದ್ರು ತಿನ್ಬೋದೋ ಸ್ವೀಟು ಇಲ್ವೋ. ಹೇಳ್ತೀನಿ ಈಶ್ವರಪ್ಪನವ್ರು ಫೋನ್ ಮಾಡಿ, ಬಂಡಾಯ ಏನಿಲ್ವಂತೆ, ಒಂದು ಪ್ಯಾಕೆಟ್ ಜಾಂಗೀರ್ ಕಳಿಸ್ರಪ್ಪ ಅವ್ರ ಮನೆಗೆ ಅಂತ.
ಇನ್ನು ಜೋಶಿಯವರು ಶಿವಮೊಗ್ಗಕ್ಕೆ ಮೋದಿಯವರು ಬರ್ತಾರೆ, ಅಷ್ಟೊತ್ತಿಗೆ ಮನಸ್ಸು ಶಮನ ಆಗತ್ತೆ.
ಈಶ್ವರಪ್ಪನವರು ನಮ್ಮ ಪಕ್ಷದ ಅತ್ಯಂತ ಹಿರಿಯ ನಾಯಕರು. ಅವರು ರಾಜ್ಯ ಅಧ್ಯಕ್ಷರಾದಾಗ ನಾನು ಜಿಲ್ಲಾ ಅಧ್ಯಕ್ಷ ಆಗಿದ್ದೆ, ಅಷ್ಟು ಸೀನಿಯರ್ ಇದ್ದಾರೆ ಅವರು. ಯಾವತ್ತಲೂ ಪಕ್ಷದ ಹಿತವನ್ನು ಬಿಟ್ಟು.
ಸರ್, ನೀವು ಅಷ್ಟೇ. If there is any one person who should speak to Eshwarappa hurt feelings, ಅದು ನೀವೇ, ಅದು ನೀವೇ.
ಹೌದು, ಮಾತಾಡಬೇಕಾಗಿತ್ತು,
You are almost like a bridge ಈಗ karnataka ಮತ್ತು ಕೇಂದ್ರದ ಜೊತೆ ಈ ರಾಜ್ಯದಲ್ಲಿ.
Should guide ಅಂತ.
ಇವತ್ತು ರಾಜ್ಯಕ್ಕೆ ಯಾರು ಸೇತುವೆ ಅಂದರೆ BJP ವಿಚಾರದಲ್ಲಾದರೆ ಕೇಂದ್ರ ಮತ್ತು ರಾಜ್ಯಕ್ಕೆ ಬ್ರಿಡ್ಜ್ ನೀವೇ.
Exactly sir.
ನನ್ನ ಸ್ಪರ್ಧೆ ಯಾವುದೂ ಇಲ್ಲ, ಅಪ್ಪ ಮಕ್ಕಳ ವಿರುದ್ಧ ಅಂತ ಇದ್ದಾರೆ, ಅದು ಬೇರೆ ವಿಚಾರ. ಅಪ್ಪ ಮಕ್ಕಳು ಮತ್ತೊಂದು ಮಗದೊಂದು. ಎಸ್,
ನಾವು ಬಹಳ ಬೇಸರದಲ್ಲಿದ್ದೀವಿ. karnataka ರಾಜ್ಯದಲ್ಲೂ ಕೂಡ ನಮ್ಮ ಪಕ್ಷವೂ ಕೂಡ ಒಂದು ವಂಶದ ಕೈಯಲ್ಲಿ ಸಿಕ್ಕಿರೋದ್ರಿಂದ, ಸಂಘಟನೆ ಹಾಳಾಗ್ತಿರೋದ್ರಿಂದ ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ನನಗೆ ಯಾರೂ ಮನವೊಲಿಸೋಕ್ಕೆ ಸಾಧ್ಯನೇ ಇಲ್ಲ.
ಅದು ಏನೇ ತೀರ್ಮಾನ ತಗೊಂಡಿದ್ರೆ ಕೇಂದ್ರದವ್ರು ತಗೊಂಡ್ರೋ ತೀರ್ಮಾನ, ಯಡಿಯೂರಪ್ಪ ಅಲ್ಲ. ವೈಯಕ್ತಿಕವಾಗಿ ಯಡಿಯೂರಪ್ಪ ಯಡಿಯೂರಪ್ಪ ಅಂತ ಯಾಕೆ ಹೇಳ್ತಾರೋ ಗೊತ್ತಿಲ್ಲ ನನಗೆ.
ಸರ್, ಈಗ ಬೊಮ್ಮಾಯಿ ಅವರಿಗೆ, ಶೋಭಾ ಅವರಿಗೆ ಟಿಕೆಟ್ ಕೊಡಿಸ್ತಾರೆ ಯಡಿಯೂರಪ್ಪ ಅವರು.
ಅಲ್ಲಿ ಯಡಿಯೂರಪ್ಪ ಅಲ್ಲ ರೀ ಕೊಡಿಸೋದು, ಕೇಂದ್ರದ ನಾಯಕರು.
ನಮ್ಮ ಬ್ರದರ್ಗಿಂತ ಹೆಚ್ಚಾಗಿ ಮೂರನೇ ಬಾರಿ ಸಂಸದರಾಗಿ ಆಯ್ಕೆ ಆಗಿದ್ದಾರೆ, ನಾಲ್ಕನೇ ಬಾರಿಗೆ ನಿಲ್ತಾ ಇದ್ದಾರೆ, ಗೆಲ್ತಾರೆ. ಇವತ್ತೇನು ಹಾವೇರಿ ಲೋಕಸಭಾ ಕ್ಷೇತ್ರ ಬಸವರಾಜ ಬೊಮ್ಮಾಯಿ ಅವರ ಅಭ್ಯರ್ಥಿ ಮಾಡಬೇಕು ಅಂತಕ್ಕಂಥ ತೀರ್ಮಾನ ವಿಜಯೇಂದ್ರ ತೀರ್ಮಾನ ಅಲ್ಲ, ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ.
ಫಾರ್ ಎಕ್ಸಾಂಪಲ್ ಈಗ ವಿಜಯೇಂದ್ರ ಅವರು ನಮ್ಮ ಸೋದರರು 4 ಬಾರಿ 3 ಬಾರಿ ಆಗಿದ್ದಾರೆ, 4ನೇ ಬಾರಿ ಸಂಸದರಾಗ್ತಾರೆ.
ಪ್ರತಿಷ್ಠೆನೇ ಜಾಸ್ತಿ. ಹಾಂ, 3 ಬಾರಿ ಆಗಿದ್ದಾರೆ, 4ನೇ ಬಾರಿಗೆ ನಿಲ್ತಾರೆ. ಹೌದು. ಹಾಂ,
ಆ ಕಾನ್ಫಿಡೆನ್ಸ್ ಇದ್ದಾಗ ಈಶ್ವರಪ್ಪನವ್ರ ಜೊತೆ ಯಾಕೆ ಮಾತಾಡಕ್ಕೆ ಹೋಗ್ತಾ ಇದ್ದೀರಿ? ಏನಕ್ಕೆ ಮಾತಾಡಬೇಕು? ಏನೇ your brother is getting elected,
already decide ಆಗೋದಂಗೆ
you have decided, you are bigger than the people of Shivamogga ಹಂಗಾರೆ.
ಮಾತುಗಳು ಹಾಗೆ ಕಾಣಿಸ್ತದೆ.
ಹಾಂ, ಹಾಗೆ ಕಾಣಿಸ್ತಿದೆ. ಹಾಗಾಗಿ ಅವಾಗ ಯಾಕೆ ಮಾತಾಡಬೇಕು? ಜೋಶಿಯವರು ಎಲ್ಲ ಸರಿ ಹೋಗುತ್ತೆ, ಅಶೋಕ್ ಅವರು ಎಲ್ಲ ಸರಿ ಹೋಗುತ್ತೆ, ಯಡಿಯೂರಪ್ಪನವರು ಕೇಂದ್ರದಲ್ಲಿ ಮಾತಾಡ್ತಾರೆ, ಏನಕ್ಕೆ ಮಾತಾಡಬೇಕು? ಬಿಟ್ಬಿಡಿ.
ಅಲ್ಲ, ಇವರೆಲ್ಲರೂ ಕೂತ್ಕೊಂಡು ನಾವು ಮಾತಾಡ್ತೀವಿ, ಬಗೆಹರಿಸ್ತೀವಿ ಅಂತ ಹೇಳ್ತಾ ಇಲ್ಲ.
This is unfair. ಈಶ್ವರಪ್ಪನವ್ರು ತಗೊಳ್ತಿರೋ ನಿಲುವು ಸರಿನೋ ತಪ್ಪೋ ಬೇರೆ ಚರ್ಚೆ.
ಬಟ್ ಅಟ್ಲೀಸ್ಟ್ ಇಲ್ಲಿರೋ ನಾಯಕರುಗಳು ಹೋಗ್ಬೇಕು.
ಆಮೇಲೆ ನಾನು ಈಗಲೂ ಹೇಳ್ತೀನಿ, ಅದು ಬರೀ ಈಶ್ವರ ಯಡಿಯೂರಪ್ಪ ಅಥವಾ ಇನ್ಯಾರೋ ಕೂತ್ಕೊಂಡು ತೀರ್ಮಾನ ಮಾಡೋಕ್ಕಾಗಿರಲ್ಲ ಅದು ಅಂತ ನಾನು ಈಗಲೂ ಹೇಳ್ತೀನಿ. ಯಾಕಂದರೆ the power of the son of Eshwarappa ಹೈಕಮಾಂಡ್ಗಾರು ಅರಿವಾಗಬೇಕಿತ್ತಲ್ಲ. ಯಡಿಯೂರಪ್ಪನವ್ರೇನೋ ಹೇಳಿರ್ಬೋದು, ಬೇಡ ಅಲ್ಲಿ ಬೊಮ್ಮಾಯಿ ಕೊಟ್ಬಿಡೋಣ ಅಂತಂದಿರ್ಬೋದಪ್ಪ, ಅಂದಿರ್ಬೋದು ಅಂತಲೇ ಇಟ್ಕೊಳ್ಳೋಣ.
ಹೌದು ಹೌದು,
ಹೈಕಮಾಂಡ್ ಅವ್ರೇನು ಕಳಕಬೀಜ ತಿಂತಿದ್ರ ಹಂಗಾರೆ? ಇವ್ರು ಹೇಳಿದ ತಕ್ಷಣ ಕೊಟ್ಬಿಡಕ್ಕೆ. ಅದಕ್ಕೆ ನೆನ್ನೆ ಹೇಳಿದ್ದು 28ರ ಪಟ್ಟಿ ತರಿಸ್ಕೊಂಡ್ಬಿಟ್ಟು ಕೊರಿಯರಲ್ಲಿ ತರಿಸ್ಕೊಂಡು ಕಳಿಸ್ಬೋದಾಗಿತ್ತಲ್ಲ.
ಇಲ್ಲಿಂದ ಡೈರೆಕ್ಟ್ ಹೋಗ್ಬಿಟ್ಟು.
ಹಂಗಾಗಿರಲ್ಲ ಅದು ಅಂತ ನನಗೂ ಅರಿವಿದೆ.
S,
But you can't on one side say ಅವ್ರು ಗೆಲ್ತಾರೆ ಅಂತ, ಗೆಲ್ಲದಾದ್ಮೇಲೆ ಅವ್ರನ್ನ ಯಾಕೆ ಕರೆಯಕ್ಕೆ ಹೋಗ್ತಿದ್ದೀರಿ? ಬಿಟ್ಬಿಡಿ.
ಹೈಕಮಾಂಡ್ ಆದರೂ ಯಾಕೆ ಮಾತಾಡಬೇಕು?
ಎಕ್ಸಾಕ್ಟ್ಲಿ.